ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Bigg Boss ಅವರು ಇವತ್ತಿನ ಸೆಕೆಂಡ್ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಎಸ್, ಪ್ರೋಮೋ ನೋಡಿದ ತಕ್ಷಣ ಅನಿಸಿದ್ದು ಅಂದರೆ ಆ್ಯಕ್ಚುಯಲ್ ಬಿಗ್ ಬಾಸ್ ಈಗ ಶುರು ಆಯಿತು ಗುರು ಅಂತ ಹೇಳಿ ಅನ್ನಿಸ್ತಿದೆ. ಸಾಕಷ್ಟು ಜನಕ್ಕೆ ಅಸಮಾಧಾನ ಅಂತೂ ಖಂಡಿತವಾಗ್ಲೂ ಇತ್ತು. ಕಂಟೆಸ್ಟೆಂಟ್ಗಳ ಸೆಲೆಕ್ಷನ್ ಪ್ರೋಸೆಸ್ ಸರಿ ಇಲ್ಲ, ಆ್ಯಂಡ್ ರಕ್ಷಿತ್ ಅವ್ರನ್ನ ಒಂದೇ ದಿವಸಕ್ಕೆ ಎಲಿಮಿನೇಟ್ ಮಾಡಿ ಕಳಿಸಿದ್ದು, ಒಂದು ದಿವಸನೂ ಇಲ್ಲ, ಆಗ ಮನೆಗೆ ಕಳಿಸಿದ್ರು, ಹಾಗೆ ವಾಪಸ್ ಕಳಿಸಿದ್ರು. ಸೊ ಇದಕ್ಕೆಲ್ಲ ಸಾಕಷ್ಟು ಜನಕ್ಕೆ ಅಸಮಾಧಾನ ಅನ್ನೋದು ಖಂಡಿತವಾಗ್ಲೂ ಇತ್ತು. ಬಟ್ ಇವಾಗ ಇವತ್ತಿನ ಪ್ರೋಮೋ ನೋಡಿದ ಮೇಲೆ ಗೊತ್ತಾಗ್ತಿರೋದು ಅಂದರೆ ಆ್ಯಕ್ಚುಯಲ್ ಬಿಗ್ ಬಾಸ್ ಆಟ ಇವಾಗ ಶುರುವಾಗಿದೆ ಅಂತ ಹೇಳಿ. ಆ್ಯಂಡ್ ಎಲ್ರಿಗೂ ಕೂಡ ಸಮಾಧಾನ ಆಯಿತು ಅಂತ ಅನಿಸುತ್ತೆ. ಎಲ್ಲದಕ್ಕೂ ಒಂದು ಟೈಮ್ ಅನ್ನೋದು ಬರಬೇಕಲ್ವ, ಒಂದೇ ದಿವಸಕ್ಕೆ ಎಲ್ಲವೂ ಸಹ ಆಗ್ಬಿಡೋದಿಲ್ಲ. ನಾವು ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಆ ಒಂದು ಮಸಾಲೆ ಟ್ವಿಸ್ಟ್ ನಮಗೆ ಬೇಕು ಅಂತಂದರೆ ನಾವು ಕೂಡ ಖಂಡಿತವಾಗ್ಲೂ ವೇಟ್ ಮಾಡಲೇಬೇಕಾಗತ್ತೆ. ಆ್ಯಕ್ಚುಲಾಗಿ ಬಿಗ್ ಬಾಸ್ ಅಂತ ಅಂದಾಗ ಎಲ್ಲರೂ ಕೂಡ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋದೇ ಅಲ್ಲಿ ಜಗಳಗಳಾಗಬೇಕು ಅಂತ ಹೇಳಿ, ಆ ಜಗಳಗಳನ್ನ ನೋಡಿ ನಾವು ಮಜಾ ತಗೋತೀವಿ ಅಂತ ಹೇಳಿ ಸಾಕಷ್ಟು ಜನ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಸೊ ಆ ಒಂದು ಜಗಳ ಈಗ ಮೊದಲು ಶುರುವಾಗಿದೆ. ಆ್ಯಂಡ್ ಅದನ್ನೇ ಪ್ರೋಮೋದಲ್ಲೂ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಅಶ್ವಿನಿ ವರ್ಸಸ್ ಗಿಲ್ಲಿ ನಟ ಮತ್ತು ಕಾವ್ಯ ಇವರ ಮಧ್ಯೆ ಜಗಳ ಹತ್ಕೊಂಡಿದೆ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಎಸ್, ಇಲ್ಲಿ ನೋಡೋದಾದರೆ, ಪ್ರಾಪರಾಗಿ ನೋಡೋದಾದರೆ ಅಶ್ವಿನಿ ಅವರು ಸ್ವಲ್ಪ ಜಾಸ್ತಿನೇ ಟ್ರಿಗರ್ ಆಗಿದ್ದಾರೆ ಅಂತ ಅನ್ನಿಸ್ತಿದೆ. ಅಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ತಿರುವಂತಹ ಒಂದಷ್ಟು ಪಾಯಿಂಟ್ಸ್ಗಳನ್ನ ಇವ್ರು ಬೇರೆ ರೀತಿಯೇ ಅರ್ಥ ಮಾಡಿಕೊಂಡು ಇವರು ಗಿಲ್ಲಿ ನಟ ಆಗಿರ್ಬೋದು ಅಥವಾ ಕಾವ್ಯ ಅವ್ರ ಮೇಲಾಗಿರ್ಬೋದು ಒಂಥರ ಬೇರೆ ರೀತಿಯೇ ಟ್ರಿಗರ್ ಆಗ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಲೈಕ್ ಕ್ಲೀನಾಗಿ ಕುತ್ಕೊಂಡು ಅರ್ಥ ಮಾಡ್ಕೋಬೋದಾಗಿತ್ತು. ಸ್ವಲ್ಪ ಪೇಷನ್ಸಾಗಿ ಯೋಚನೆ ಮಾಡಿದರೆ ಅಲ್ಲಿ ಗಿಲ್ಲಿ ನಟ ಅವ್ರು ಏನು ಹೇಳ್ತಿದ್ದಾರೆ ಅನ್ನೋದು ಕೂಡ ಅಶ್ವಿನಿ ಅವ್ರಿಗೆ ಗೊತ್ತಾಗ್ತಿತ್ತು. ಬಟ್ ಅವ್ರು ಏನು ಹೇಳ್ತಿದ್ದಾರೆ ಅನ್ನೋದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ದೇನೆ ಅಶ್ವಿನಿ ಅವರು ಟ್ರಿಗರ್ ಆಗ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಆ್ಯಕ್ಚುಲಾಗಿ ಹೊರಗಡೆ ಆಗಿದ್ದರೆ ಅಶ್ವಿನಿ ಅವರು ಇದಕ್ಕೆಲ್ಲ ಅಷ್ಟೊಂದು ತಲೆ ಕೆಡ್ಸ್ಕೊತಿರ್ಲಿಲ್ಲ ಅಂತ ಅನಿಸುತ್ತೆ. ಒಂದು ಸೆಕೆಂಡ್ ಟೈಮ್ ತೊಗೊಂಡು ಅವ್ರು ಏನು ಹೇಳ್ತಿದ್ದಾರೆ ಅದನ್ನು ಕೇಳಿಸ್ಕೊಂಡು ನಂತರ ಅದಕ್ಕೆ ರಿಯಾಕ್ಟ್ ಮಾಡ್ತಿದ್ರೇನೋ. ಬಟ್ ಇಲ್ಲಿ ಕ್ಯಾಮ್ರಾಗಳೆಲ್ಲ ನೋಡ್ತಿದೆ, ಅಶ್ವಿನಿ ಅವ್ರನ್ನ ಇವ್ರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಅಶ್ವಿನಿ ಅವರು ಇಷ್ಟು ಜನ ಎಲ್ಲ ನೋಡ್ತಿರ್ಬೇಕಾದ್ರೆ ನಾನು ಎಲ್ಲಿ ಕೀಳಾಗಿ ಕಾಣಿಸ್ಬಿಡ್ತೀನೋ ಅನ್ನೋ ಥರ ಒಂದು ಹೀಗೋ ಹರ್ಟ್ ಆಗೋ ರೀತಿ ಅಶ್ವಿನಿ ಅವರು ರಿಯಾಕ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಾಗಿ ಆ ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋದಾದರೆ ಅಲ್ಲಿ ಗಿಲ್ಲಿ ನಟ ಅವ್ರನ್ನ ಯಾರೋ ಪರ್ಸ್ನಲಾಗಿ ಟಾರ್ಗೆಟ್ ಮಾಡಿದ್ದಾರೆ. ಆ್ಯಂಡ್ ಮೀನ್ಸ್ ಪರ್ಸ್ನಲಾಗಿ ಟಾರ್ಗೆಟ್ ಮಾಡಿದ್ದಾರೆ ಅಂತ ನಮಗೆ ಎದ್ದು ಕಾಣಿಸ್ತಿದೆ. ಅಶ್ವಿನಿ ಅವರು ಪರ್ಸ್ನಲಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ, ಅವರನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ದೆ, ಅವ್ರು ಹೇಳ್ತಿರೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡೆ ಅಶ್ವಿನಿ ಅವ್ರು ಪರ್ಸ್ನಲಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ಎವಿಡೆಂಟಾಗಿ ಗೊತ್ತಾಗ್ತಿದೆ. ಬಟ್ ಅಲ್ಲಿ ಆಗಿರುವಂತಹ ಕಾನ್ವರ್ಸೇಷನ್ ಏನು ಅಂತಂದರೆ ಅಲ್ಲಿ ಅಶ್ವಿನಿ ಅವ್ರು ಹೇಳ್ತಿದ್ದಾರೆ ಗಿಲ್ಲಿ ನಟ ಮತ್ತು ಕಾವ್ಯ ಅವರು ಇಬ್ಬರೂ ಸಹ ಏನಾದರೂ ಒಂದು ಕಾಮಿಡಿ ಮಾಡ್ತಿದ್ರೆ ಅಥವಾ ಏನಾದರೂ ಒಂದು ಸಿಚುಯೇಷನ್ನ ಎಕ್ಸ್ಪ್ಲೇನ್ ಮಾಡ್ತಿದ್ರೆ ಅವ್ರು ಎಲ್ಲವನ್ನೂ ಸಹ ಪರ್ಸ್ನಲಾಗಿ ತಗೋತಾರೆ. ಲೈಕ್ ಕಾಮಿಡಿ ಸಿಚುಯೇಷನ್ಸ್ನು ಸಹ ಪರ್ಸ್ನಲಾಗಿ ತಗೋತಿದ್ದಾರೆ ಅಂತ ಹೇಳಿ ಗಿಲ್ಲಿ ನಟ ಅವ್ರ ಮೇಲೆ ಒಂದು ಆಪಾದನೆನ ಮಾಡ್ತಿದ್ದಾರೆ. ಆ್ಯಂಡ್ ಗಿಲ್ಲಿ ನಟ ಅವ್ರನ್ನ ನೋಡಿದ್ರೆ ಅವರ ವ್ಯಕ್ತಿತ್ವನ ನಾವು ಇಷ್ಟು ದಿವಸ ನೋಡ್ಕೊಂಡು ಬಂದಿರೋ ರೀತಿ ನೋಡಿದ್ರೆ ಅವರ ವ್ಯಕ್ತಿತ್ವ ಆ ಥರದ್ದೆಲ್ಲ. ಕಾಮಿಡಿ ಅವರೇ ಒಂದು ಕಾಮಿಡಿ ಬ್ಯಾಕ್ಗ್ರೌಂಡಿಂದ ಬಂದವರಾಗಿ ಬೇರೆಯವ್ರು ಯಾರೋ ಕಾಮಿಡಿ ಮಾಡ್ತಿದ್ದಾರೆ ಅಂತ ಅಂದಿದ ತಕ್ಷಣ ಅವರು ಅದನ್ನು ಪರ್ಸ್ನಲಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ, ಪರ್ಸ್ನಲಾಗಿ ತಗೋತಿದ್ದಾರೆ ಅಂತ ತಗೊಳ್ಳೋಂತಹ ವ್ಯಕ್ತಿ ಖಂಡಿತವಾಗ್ಲೂ ಗಿಲ್ಲಿ ನಟ ಅವರು ಅಲ್ಲ. ಆ್ಯಂಡ್ ಅಶ್ವಿನಿ ಅವ್ರು ಏನಕ್ಕೆ ಗಿಲ್ಲಿ ನಟ ಮತ್ತು ಕಾವ್ಯ ಅವರ ಹೆಸರು ತಗೊಂಡಿರ್ಬೋದು ಅಂತ ನೋಡೋದಾದರೆ, ಲೈಕ್ ಅಲ್ಲಿ ಒಂಟಿಗಳಿಗೆ ಏನೋ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಲೈಕ್ ಜಂಟಿಗಳ ಬಗ್ಗೆ ಮಾತಾಡೋದಾಗಿರ್ಬೋದು ಅಥವಾ ಅವ್ರ ಬಗ್ಗೆ ಏನಾದರೂ ಅಸಮಾಧಾನ ಇದ್ದರೆ ವ್ಯಕ್ತಪಡಿಸೋದಕ್ಕೆ ಏನಾದರೂ ಒಂದು ಆಪರ್ಚುನಿಟಿ ಕೊಟ್ಟಿರ್ಬೋದು. ಖಂಡಿತವಾಗ್ಲೂ ಇದು ನಾಮಿನೇಷನ್ ಪ್ರೋಸೆಸ್ ಅಂತೂ ಅಲ್ಲ. ನಾಮಿನೇಷನ್ ಪ್ರೋಸೆಸ್ ಆಗಿದ್ದಿದ್ರೆ ಕೇವಲ ಅಶ್ವಿನಿ ಅವರು ನಾಮಿನೇಟ್ ಮಾಡಿರೋದು ಮಾತ್ರ ತೋರಿಸ್ತಿಲ್ಲ, ಬೇರೆ ಒಂಟಿಯಾಗಿರುವಂತಹ ಅಷ್ಟು ಜನ ಕಂಟೆಸ್ಟೆಂಟ್ಗಳು ನಾಮಿನೇಟ್ ಮಾಡಿರ್ತಾರಲ್ಲ, ಅದರಲ್ಲಿ ಒಂದು ಮೂರ್ನಾಲ್ಕು ಜನದಾದರೂ ತೋರಿಸಿರೋರು. ಬಟ್ ಇಲ್ಲಿ ಅಶ್ವಿನಿ ಅವ್ರದ್ದು ಒಬ್ಬರದೇ ತೋರಿಸ್ತಿದ್ದಾರೆ ಅಂತಂದರೆ ಇದು ಖಂಡಿತವಾಗ್ಲೂ ನಾಮಿನೇಷನ್ ಪ್ರೋಸೆಸ್ ಆಗಿರೋದಿಲ್ಲ. ಬಟ್ ಬೇರೆ ಏನೋ ಒಂದು ಪ್ರೋಸೆಸ್ ಇರುತ್ತೆ. ಸೊ ಆ ಒಂದು ಪ್ರೋಸೆಸ್ಸಲ್ಲಿ ಅಶ್ವಿನಿ ಅವರು ಅಲ್ಲಿ ಗಿಲ್ಲಿ ನಟ ಮತ್ತು ಕಾವ್ಯ ಅವರ ಹೆಸರನ್ನು ತಗೊಂಡು ಮೆನ್ಷನ್ ಮಾಡಿ ಹೇಳ್ತಿದ್ದಾರೆ, ಲೈಕ್ ಅವರೆಲ್ಲವನ್ನು ಸಹ ಪರ್ಸ್ನಲ್ ಆಗಿ ತಗೋತಿದ್ದಾರೆ ಅಂತ ಹೇಳಿ ಇವ್ರ ಮೇಲೆ ಹೇಳ್ತಿದ್ದಾರೆ. ನೆಕ್ಸ್ಟು ಅದೇ ಪ್ರೋಮೋದಲ್ಲಿ ಇನ್ಯಾವ ರೀತಿ ಇದೆ ಅಂತಂದರೆ, ಅಲ್ಲಿ ಕಾಕ್ರೋಚ್ ಅವರು ಗಿಲ್ಲಿ ನಟನ ಮತ್ತು ಕಾವ್ಯಗೆ ಇಬ್ಬರಲ್ಲಿ ಯಾರಿಗೋ ಒಬ್ರಿಗೆ ತುಂಬಾ ಕಿಚಾಯಿಸ್ತಿದ್ದಾರೆ. ಅಲ್ಲಿ ಅಶ್ವಿನಿ ಅವರು ಕೂಡ ತುಂಬಾ ನಗ್ತಿದ್ದಾರೆ, ಕ್ಲೋಸಪ್ಪಲ್ಲಿ ತೋರಿಸ್ತಿದ್ದಾರೆ ಅಶ್ವಿನಿ ಅವ್ರನ್ನ, ಅಲ್ಲಿ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಅಶ್ವಿನಿ ಅವರು. ಆಗ ಗಿಲ್ಲಿ ನಟ ಅವರು ಇದು ಯಾಕೋ ಪರ್ಸ್ನಲಾಗಿ ಆಗ್ತಿದೆ ಅಂತ ಕಾಣಿಸ್ತಿದೆ ಅಂತ ಹೇಳಿ ಗಿಲ್ಲಿ ನಟ ಅವ್ರು ಹೇಳಿದ್ದಾರೆ. ಬಟ್ ಅದು ಯಾವ ಸಿಚುಯೇಷನ್ಗೆ ಹೇಳಿದ್ದಾರೆ ಅನ್ನೋದನ್ನು ನಾವು ಎಪಿಸೋಡೆಲ್ಲ ನೋಡಬೇಕಾಗಿದೆ. ಆ್ಯಂಡ್ ಅಶ್ವಿನಿ ಅವರಂತೂ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ. ಕೋಪ ಮಾಡಿಕೊಂಡು ಮರ್ಯಾದೆ ಕೊಟ್ಟರೆ ಮಾತ್ರ ಮರ್ಯಾದೆ ಸಿಗುತ್ತೆ ನಿನಗೆ ಅಂತೆಲ್ಲ ಹೇಳಿ ಹೇಳ್ತಿದ್ದಾರೆ. ಮರ್ಯಾದೆ ಕೊಡೋದಕ್ಕೇ ಹೋಗಮ್ಮ ಬಾರಮ್ಮ ಅಂತ ಮಾತಾಡ್ತಿರೋದು ಅಂತ ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳಿದ್ದಾರೆ. ಆಗ ಅಶ್ವಿನಿ ಅವರು ಮರ್ಯಾದೆ ಕೊಡಲ್ಲ ಅಂತಂದಿದ್ರೆ ಏನು ಮಾತಾಡ್ತಿದ್ದೆ ಅಂತ ಕೇಳಿದ್ದಾರೆ. ಆಗ ಗಿಲ್ಲಿ ನಟ ಅವ್ರು ಹೇಳ್ತಾರೆ, ಮರ್ಯಾದೆ ಕೊಡೋದಕ್ಕೇ ಹೋಗಮ್ಮ ಬಾರಮ್ಮ ಅಂತ ಮಾತಾಡ್ತಿರೋದು, ಕೊಡಲಿಲ್ಲ ಅಂತಂದಿದ್ದರೆ ಹೋಗೇ ಬಾರೆ ಅಂತ ಮಾತಾಡ್ತಿದ್ದೆ ಅಂತ ಹೇಳಿ ಇಲ್ಲಿ ಗಿಲ್ಲಿ ನಟ ಅವರು ಸ್ಟ್ರೇಟಾಗಿಯೇ ಹೇಳಿದ್ದಾರೆ. ಅಲ್ಲಿ ಅವ್ರು ಹೇಳಿರೋದು ಇಷ್ಟೇ, ಮರ್ಯಾದೆ ಕೊಡ್ತಿದ್ದೀನಿ, ನಿಮ್ಮ ಮೇಲೆ ಒಂದು ಮರ್ಯಾದೆ ಅನ್ನೋದು ಇದೆ, ಅದಕ್ಕೋಸ್ಕರ ಇಷ್ಟು ಈ ರೀತಿ ಮಾತಾಡ್ತಿದ್ದೀನಿ, ಕೊಡಲಿಲ್ಲ ಅಂದಿದ್ದಿದ್ರೆ ನಾನು ಆ ರೀತಿ ಮಾತಾಡ್ತಿದ್ದೆ ಅಂತ ಗಿಲ್ಲಿ ನಟ ಅವರು ಹೇಳಿದ್ದಾರೆ. ಬಟ್ ಇಲ್ಲಿ ಅಶ್ವಿನಿ ಅವರು ತನಗೇ ಹೋಗೇ ಬಾರೆ ಅಂತ ಅಂತಿದ್ದಾನೆ ಅಂತ ಹೇಳಿ ಏಕವಚನದಲ್ಲೆಲ್ಲ ಮಾತಾಡೋದು ಬೇಡ ಅಂತ ಹೇಳಿ ಕಿರಚ್ತಿದ್ದಾರೆ. ಆಗ ಇಲ್ಲಿ ಕಾವ್ಯ ಅವರು ಕೂಡ ಜೋರಾಗಿ ಕಿರ್ಚ್ಬಿಟ್ಟು ಮಾತಾಡಿದ್ರೆ ಇಲ್ಲಿ ಯಾರೂ ಕೂಡ ಹೆದರೋದಿಲ್ಲ ಅಂತ ಹೇಳಿ ಅವ್ರಿಗೂ ಕೂಡ ಕಾವ್ಯ ಅವರು ರಿಪ್ಲೈ ಕೊಡ್ತಿದ್ದಾರೆ. ಆ್ಯಂಡ್ ಎಸ್, ಅಶ್ವಿನಿ ಅವರು ಅವರಷ್ಟಕ್ಕೆ ಅವರೇ ಅಸ್ಯೂಮ್ ಮಾಡಿಕೊಂಡು ಮಾತಾಡ್ತಿದ್ದಾರೆ ಅನ್ನೋದು ಇಲ್ಲಿ ಎವಿಡೆಂಟಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಆ್ಯಂಡ್ ಗಿಲ್ಲಿ ನಟ ಅವರು ಟ್ರಿಗರ್ ಆಗಿ ಮಾತಾಡ್ತಿದ್ದಾರಾ ಅಥವಾ ಅಶ್ವಿನಿ ಅವರು ಗಿಲ್ಲಿ ನಟ ಮತ್ತು ಕಾವ್ಯ ಅವರು ಎಲ್ಲದನ್ನು ಸಹ ಪರ್ಸ್ನಲಾಗಿ ತೊಗೊಂಡಿದ್ದಾರೆ ಅಂತ ಅಂದಾಗ ಅಲ್ಲಿ ಅವರಿಬ್ಬರು ಸಹ ಕಾರಣಗಳನ್ನ ಕೇಳ್ತಾರೆ. ನಾವು ಯಾವ ಒಂದು ಸಿಚುಯೇಷನ್ಸ್ನಲ್ಲಿ ಪರ್ಸ್ನಲಾಗಿ ತೊಗೊಂಡಿದ್ದೀರಿ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳಿ ಕಾರಣನ ಖಂಡಿತವಾಗ್ಲೂ ಅವರಿಬ್ಬರು ಕೇಳೇ ಕೇಳ್ತಾರೆ. ಆವಾಗ ಅಶ್ವಿನಿ ಅವರು ಒಂದು ವ್ಯಾಲಿಡ್ ರೀಸನ್ ಅಥವಾ ಒಂದು ವ್ಯಾಲಿಡ್ ಪಾಯಿಂಟನ್ನು ಕೊಟ್ಟರು ಅಂತಂದರೆ ಅಲ್ಲಿ ಅಶ್ವಿನಿ ಅವರು ಸರಿ ಆಗ್ತಾರೆ, ಗಿಲ್ಲಿ ನಟ ಮತ್ತು ಕಾವ್ಯ ಅವರು ತಪ್ಪಾಗಿ ಕಾಣಿಸ್ತಾರೆ. ಅಕಸ್ಮಾತ್ ಏನಾದರೂ ಅಶ್ವಿನಿ ಅವರು ಒಂದು ವ್ಯಾಲಿಡ್ ಪಾಯಿಂಟ್, ವ್ಯಾಲಿಡ್ ರೀಸನನ್ನು ಕೊಡಲಿಲ್ಲ ಅಂತಂದರೆ ಅಲ್ಲಿ ಗಿಲ್ಲಿ ನಟ ಮತ್ತು ಕಾವ್ಯ ಅವ್ರಿಗೆ ಪರ್ಸ್ನಲಾಗಿ ಅಟ್ಯಾಕ್ ಮಾಡಿದಾಗ ಆಗುತ್ತೆ. ಅವರು ಖಂಡಿತವಾಗ್ಲೂ ಅವಾಗ ಟ್ರಿಗರ್ ಆಗುವಂತಹ ಚಾನ್ಸಸ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಇಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ತಿಳ್ಕೊಬೇಕು ಅಂತಂದರೆ ನಾವು ಇವತ್ತಿನ ಎಪಿಸೋಡ್ನ ನೋಡಲೇಬೇಕಾಗಿದೆ. ಆ್ಯಂಡ್ ಪ್ರೋಮೋದಲ್ಲಿ ಜಸ್ಟ್ ಇವ್ರು ಮಾತ್ರ ಟ್ರಿಗರ್ ಆಗಿರೋದನ್ನ ತೋರಿಸ್ತಿದ್ದಾರೆ, ಬಟ್ ಇವ್ರು ಮಾತ್ರ ಟ್ರಿಗರ್ ಆಗಿಲ್ಲ, ಯಾವುದೋ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಅದನ್ನು ಕೂಡ ನೋಡಿದೆ. ಲೈಕ್ ಲೈವ್ ಆಗಿ ನಡೀತಿರೋ ಕ್ಲಿಪ್ಸ್ನೇನೋ ಅವರು ವಿಡಿಯೋ ಮಾಡ್ಕೊಂಡು ಹಾಕಿದ್ರು. ಅಲ್ಲಿ ಜಾನ್ವಿ ಮತ್ತು ಚಂದ್ರಪ್ರಭಾ ಅವ್ರ ಮಧ್ಯೆನೂ ಕೂಡ ಸಣ್ಣದಾಗಿ ಒಂದು ಕ್ಲ್ಯಾಶಸ್ ಆಗಿರೋದನ್ನ ನಾನು ನೋಡಿದೆ. ಎಸ್, ಜಾನ್ವಿ ಮತ್ತು ಚಂದ್ರಪ್ರಭಾ, ಆ್ಯಕ್ಚುಲಾಗಿ ಚಂದ್ರಪ್ರಭಾ ಅವರು ಮತ್ತು ಜಾನ್ವಿ ಅವರು ಇದಕ್ಕೂ ಮುಂಚೆ ಬೇರೆ ಒಂದು ಶೋನನ್ನೆಲ್ಲ ಸ್ಕಿಟ್ಗಳೆಲ್ಲ ಮಾಡ್ಕೊಂಡು ಬಂದಿದ್ದಾರೆ, ಒಟ್ಟಿಗೆ ಸ್ಕಿಟ್ಗಳೆಲ್ಲ ಎಲ್ಲವನ್ನು ಸಹ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದ್ರ ಬಗ್ಗೆ ಜಾನ್ವಿ ಅವ್ರ ಹತ್ರ ಚಂದ್ರಪ್ರಭಾ ಏನೋ ಮಾತಾಡ್ತಿರ್ತಾರೆ, ಲೈಕ್ ಎಲ್ಲರ ಹತ್ರ ಹೇಳ್ಕೊಂಡೇ ಮಾತಾಡ್ತಿರ್ತಾರೋ ಏನೂ ಸರಿಯಾಗಿ ಗೊತ್ತಿಲ್ಲ ಆ ಸಿಚುವೇಶನು. ಬಟ್ ಚಂದ್ರಪ್ರಭಾ ಅವರು ಅದ್ರ ಬಗ್ಗೆ ಮಾತಾಡಬೇಕಾದ್ರೆ ಜಾನ್ವಿ ಅವರಂತೂ ತುಂಬಾ ಟ್ರಿಗರ್ ಆಗ್ತಾರೆ. ಲೈಕ್ ಇದು ಈ ಶೋನೇ ಬೇರೆ, ಅಲ್ಲಿ ಮಾಡಿರುವಂತಹ ಶೋನೇ ಬೇರೆ, ಸ್ಕಿಟ್ಟು ಸ್ಕಿಟ್ಟಾಗಿ ಮಾತ್ರ ಇರಬೇಕು, ಆ ಸ್ಕಿಟ್ನ ಇವತ್ತಿಗೆ ಬಿಟ್ಟುಬಿಡಿ, ಇನ್ನು ಮುಂದೆ ಅದ್ರ ಬಗ್ಗೆ ಎಲ್ಲ ಮಾತಾಡಬೇಡಿ ಅಂತ ಹೇಳಿ ಜಾನ್ವಿ ಅವರು ಕೂಡ ವಾರ್ನ್ ಮಾಡ್ತಿದ್ದಾರೆ ಚಂದ್ರಪ್ರಭಾ ಅವ್ರಿಗೆ. ಆ್ಯಂಡ್ ಚಂದ್ರಪ್ರಭಾ ಅವರು ಕೂಡ ಸ್ವಲ್ಪ ಸೀರಿಯಸ್ ಆದರು ಅಂತ ಕಾಣಿಸ್ತು ನನಗೆ. ಬಟ್ ಅದ್ರ ಬಗ್ಗೆ ಕ್ಲಿಯರ್ ಮಾಹಿತಿ ಇಲ್ಲ, ಯಾಕಂದರೆ ಅದನ್ನು ಎಪಿಸೋಡ್ ನೋಡಿದಾಗಲೇ ಅಕಸ್ಮಾತ್ ಏನಾದರೂ ಎಪಿಸೋಡಲ್ಲಿ ತೋರಿಸಿದ್ರೆ ಅದ್ರ ಬಗ್ಗೆ ಮಾತಾಡ್ಬೋದು. ಜಸ್ಟ್ ಯಾರೋ ಒಬ್ಬರು ಒಂದು 30 ಸೆಕೆಂಡ್ ಇನ್ಸ್ಟಾಗ್ರಾಮ್ ವೀಡಿಯೋ ಹಾಕಿದ್ರು ಅಂದಿದ ತಕ್ಷಣ ಅದ್ರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಕೊಡೋಕ್ಕಾಗಲ್ಲ. ಬಟ್ ಆ ವಿಡಿಯೋನ ನೋಡಿದಾಗ ಏನನ್ನಿಸ್ತು ಅಂತಂದರೆ, ಇವರಿಬ್ಬರ ಮಧ್ಯೆ ಕೂಡ ಸಣ್ಣದಾಗಿ ಒಂದು ಕ್ಲ್ಯಾಶಸ್ ಆಗಿದೆ. ಲೈಕ್ ಚಂದ್ರಪ್ರಭಾ ಅವರು ಒಂದು ಲೀನಿಯನ್ಸನ್ನು ತೊಗೊಂಡು ಜಾನ್ವಿ ಅವ್ರ ಜೊತೆ ಮಾತಾಡಿದ್ದಾರೆ. ಲೈಕ್ ನನಗೆ ಗೊತ್ತಿರೋರು ಇವರು ಅನ್ನೋ ರೀತಿ, ಇವ್ರ ಜೊತೆ ಸಾಕಷ್ಟು ಶೋಗಳು ಮಾಡಿದ್ದೀನಿ, ಸಾಕಷ್ಟು ಸ್ಕಿಟ್ಗಳನ್ನು ಮಾಡಿದ್ದೀನಿ ಅನ್ನುವಂತಹ ಒಂದೇ ಒಂದು ಲೀನಿಯನ್ಸನ್ನು ತೊಗೊಂಡು ಚಂದ್ರಪ್ರಭಾ ಅವ್ರು ಏನೋ ರೇಗ್ಸಿರೋದು ಅಥವಾ ಏನೋ ಒಂದಾಗಿದೆ. ಸೊ ಅದಕ್ಕೆ ಜಾನ್ವಿ ಅವರು ಟ್ರಿಗರ್ ಆಗ್ತಿದ್ದಾರೆ ಅನ್ನೋದು ಮಾತ್ರ ಅಲ್ಲಿ ಗೊತ್ತಾಗಿರೋದಷ್ಟೇ. ಬಟ್ ಯಾವ ಕಾರಣಕ್ಕೆ ಅನ್ನೋದು ಗೊತ್ತಾಗಿಲ್ಲ. ಸೊ ಸದ್ಯಕ್ಕೆ ಮನೆಯಲ್ಲಿ ಇವಾಗ ಎರಡು ಜಗಳ ಶುರುವಾಗಿದೆ ಅಂತ ಹೇಳ್ಬೋದು. ಸಣ್ಣದಾಗಿ ಒಂದು ಜಾನ್ವಿ ಮತ್ತು ಚಂದ್ರಪ್ರಭಾ ಅವ್ರ ಮಧ್ಯೆ ಆಗಿದೆ, ಹಾಗೆ ಒಂಥರ ದೊಡ್ಡದಾಗಿಯೇ ಅಶ್ವಿನಿ ಗಿಲ್ಲಿನಟ ಮತ್ತು ಕಾವ್ಯ ಅವ್ರ ಮಧ್ಯೆ ನಡೆದಿದೆ ಅಂತ ಹೇಳ್ಬೋದು. ಆ್ಯಂಡ್ ಬಿಗ್ ಬಾಸ್ನ ಇದೇ ರೀತಿಯಾದಂತಹ ಅಪ್ಡೇಟ್ಸ್ಗಳಿಗಾಗಿ, ಅಂದರೆ ಕೇವಲ ಜಗಳ ಆಡುವಂಥ ಅಪ್ಡೇಟ್ಸ್ಗಳಲ್ಲ, ಬಿಗ್ ಬಾಸ್ನ ಪ್ರತಿದಿನದ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಫಾಲೋ ಮಾಡಿ. ಹಾಗೆ ಪ್ರತಿ ಪ್ರೋಮೋದ ರಿವ್ಯೂಗಳನ್ನು ಈ ಚಾನಲಲ್ಲಿ ಕೊಡ್ತಾ ಹೋಗ್ತೀನಿ. ಆ ರಿವ್ಯೂ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋನ ನೋಡಿದಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟು ದಿವಸ ಹೇಗೆ ಸಪೋರ್ಟ್ ಮಾಡ್ಕೊಂಬಂದರು ಅದೇ ರೀತಿ ಮುಂದಕ್ಕೂ ಸಹ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much, love you all, take care, bye bye.